ಆದೇಶ ಮಾಡಿದಿರಿ.
ನೆಕ್ಸ್ಟ್ ತಗೊಳ್ತೀನಿ.
ಹೋದ ಮಂಗಳವಾರ, ಈ ಮಂಗಳವಾರ ಉತ್ತರ ಕೊಡಿಸ್ತೀನಿ.
ಅವರು ಒಂದು ಕೇಳಿ, ಹಾಸ್ಪಿಟ್ಲ್ ಅಡ್ಮಿಟ್ ಆದಾಗ ಹೆಂಗೆ ಕರ್ಕೊಂಬರಲಿ ಅವ್ರಿಗೆ? ನೋಡಿ, ಲೆಟರ್ ಕೊಟ್ಟು ಹಾಸ್ಪಿಟಲ್ ಅಡ್ಮಿಟ್ ಆಗ್ಯಾರ, ಅಡ್ಮಿಟ್ ಆಗ್ಯಾರ, ನೆಕ್ಸ್ಟ್ ನಾನು ಬರ್ತೀನಿ, ಬಂದ ತೋದ್ನ ಅಂತ ಹೇಳ್ಯಾರ. ನೆಕ್ಸ್ಟ್ ತಗೋತೀನಿ.
ಅಲ್ಲ, ಸರ್ಕಾರ ಉತ್ತರ ಕೊಡ್ಲಿ, ಅವ್ರಿಲ್ಲ ಅಂದ್ರೆ ಏನಂತೆ? ಉತ್ತರ ನಮ್ಗೆ ಸಿಗ್ಬೇಕಲ್ಲ.
ಅದು ನೀ ಹೇಳಬೇಡ, ಅದು ನಾ ಮಾಡಬೇಕು.
ನಾವು ಯಾಕೆ ಪ್ರಶ್ನೆ ಕೇಳಬೇಕು?
ನೀ ಅದಕ್ಕಾರ ಕೇಳು.
ನಮ್ಗೆ ಸ್ಟಾರೇ ಇಲ್ವಾ?
ಇಲ್ಲಿ ನಾ ಹೇಳಿದನ್ನು ಕೇಳು. ಈಗ ಮಂತ್ರಿಗಳಿಲ್ಲ, ಅವರು ಹಾಸ್ಪಿಟಲ್ ನಾನೇ ಬಂದು ಉತ್ತರ ಕೊಡ್ತೀನಿ ಅಂತ ಹೇಳ್ಯಾರ, ಬಂದ ನಂತರ ಉತ್ತರ ಕೊಡ್ತೀನಿ.
ಅಲ್ಲ, ಹಿಂಗ ಆಗ್ಬಿಟ್ರೆ ಹೇಗೆ ಇದು?
ಎನ್ ರವಿಕುಮಾರ್ ಅವ್ರ ಬದಲಾಗಿ
ಅಲ್ಲ, ನಮ್ಗೆ ಅರ್ಥ ಆಗಿಲ್ಲ ನವೀನ್.
ನವೀನ್
ಹೌದು, ಇಬ್ಬರದು ಸೇಮು,
ಇಲ್ಲ, ನಂದು
ಯಾವುದಕ್ಕೆ
ಇಬ್ಬರದು ಸೇಮ್ ಇದೆ.
ಅದೇ
ಈಗ ಹೇಳ್ತಾರೆ? ಎಲ್ಲಾರು ಹೊರಗಡೆ ತಡಿಯಪ್ಪ, ಯಾರೋ ಕೊಡ್ತಾರ. ನೀವು ಈಗ ಕೇಳಿ ಕೇಳಿ, ನೀವು ಕೇಳಿ ಕರ್ಕೊಂಬರ್ರಿ ಅವ್ರು ಯಾರು.
ರವಿ. ಮಾನ್ಯ ಸಭಾಪತಿಗಳೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 6 ಮಾನ್ಯ ಪೌರಾಡಳಿತ ಮತ್ತು ಹಜ್ ಸಚಿವರಲ್ಲಿ ಕೇಳಬಯಸುತ್ತೇನೆ.